ಉಗ್ರರ ದಾಳಿ ಬಳಿಕ ಪಾಕಿಸ್ತಾನಕ್ಕೆ ವ್ಯಾಪಾರಿಗಳು, ರೈತರು ಬಿಸಿ ಮುಟ್ಟಿಸುತ್ತಲೇ ಇದ್ದಾರೆ. ಇದೀಗ ಇಲ್ಲಿನ ಬೆಳೆಗಾರರು ವೀಳ್ಯದೆಲೆಯನ್ನು ಪಾಕಿಸ್ತಾನಕ್ಕೆ ಕಳುಹಿಸುವುದಿಲ್ಲ ಎಂದು ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ.
ಪಾಕಿಸ್ತಾನಕ್ಕೆ ವೀಳ್ಯದೆಲೆ ಕಳುಹಿಸುವುದಾದರೆ ನಾವು ಮುಂಬೈ ಮತ್ತು ಉತ್ತರದ ರಾಜ್ಯಗಳ ವ್ಯಾಪಾರಿಗಳಿಗೆ ವೀಳ್ಯದೆಲೆ ಕೊಡುವುದಿಲ್ಲ ಎಂದು ಹೊನ್ನಾವರ ತಾಲೂಕಿನ ಗ್ರಾಮೀಣ ಭಾಗದ ವೀಳ್ಯದೆಲೆ ವ್ಯಾಪಾರಿಗಳು ತಿಳಿಸಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಉತ್ತರ ಭಾರತ ಮತ್ತು ಈಗಿನ ಪಾಕಿಸ್ತಾನ ಪ್ರದೇಶದ ಜನರಿಗೆ ಹೊನ್ನಾವರ ತಾಲೂಕಿನ ಗ್ರಾಮೀಣ ಭಾಗದ ವೀಳ್ಯದೆಲೆ ಮೇಲೆ ತುಂಬಾ ವ್ಯಾಮೋಹ. ಖಾರವಾಗಿರುವ, ಕಪ್ಪಗಿರುವ, ಅಂಗೈಗಿಂತ ಅಗಲವಾಗಿರುವ ಈ ವೀಳ್ಯದೆಲೆಗೆ ವಿಶೇಷ ರುಚಿ ಇದೆ. ಈ ಎಲೆಯನ್ನ ಬೇರೆಡೆ ಬೆಳೆದರೆ ಈ ರುಚಿ ಬರುವುದಿಲ್ಲ. ಈ ಎಲೆಯೊಂದಿಗೆ ಅಡಿಕೆ ಸುಣ್ಣ ಸೇರಿಸಿ ವೀಳ್ಯದೆಲೆಯನ್ನ ಮೆಲ್ಲುವ ಅನುಭವ ವಿಶೇಷವಾಗಿದ್ದು ಔಷಧಿ ಗುಣಗಳನ್ನು ಹೊಂದಿದೆ. ಈ ಹಿನ್ನೆಲೆಯಲ್ಲಿ ಮಾತನಾಡಿದ ಮುಗ್ವಾದ ಗೋವಿಂದ್ ಭಟ್, ನಾವು ಪ್ರತಿದಿನ ವೀಳ್ಯದೆಲೆಯನ್ನ ಹೊನ್ನಾವರದಿಂದ ಹುಬ್ಬಳ್ಳಿಗೆ ವಾಹನದ ಮೂಲಕ, ತದನಂತರ ಹುಬ್ಬಳ್ಳಿಯಿಂದ ರೈಲ್ವೆ ಮೂಲಕ ಭೋಪಾಲ್, ಇನ್ನಿತರ ಬೇರೆ ದೇಶಗಳಿಗೆ ಕಳುಹಿಸುತ್ತೇವೆ. ಈಗ ಪಾಕಿಸ್ತಾನಕ್ಕೂ ಇಲ್ಲಿನ ಏಜೆಂಟರು ಕಳುಹಿಸುತ್ತಿದ್ದಲ್ಲಿ ಅಂತಹ ಏಜೆಂಟರಿಗೆ ವೀಳ್ಯದೆಲೆ ಕಳುಹಿಸುವುದನ್ನ ಬಂದ್ ಮಾಡುತ್ತೇವೆ ಎಂದರು.
ಭೂಪಾಲ್ ಎಲೆ ಹಾಗೆ ಮಾಡ್ತೇವೆ. ಮೊದಲೇ ರಾಣೆಬೆನ್ನೂರು ಮಾಡೋದು ಆಗಿತ್ತು, ಆಮೇಲೆ ಭೂಪಾಲ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಈ ಎಲೆ ಭೂಪಾಲದಲ್ಲಿ ಫೇಮಸ್, ಹೊನ್ನಾವರ ಎಲೆ. ಈಗ ಪಾಕಿಸ್ತಾನಕ್ಕೆ ಹೋಗ್ತದೆ ಹೇಳಿ ಒಂದು ಇದು ರೂಮರ್ ಉಂಟು. ಅದು ಹೋಗ್ತದೆ ಆದರೆ ನಾವು ಬಂದ್ ಮಾಡಲಿಕ್ಕೆ ತಯಾರಿದ್ದೇವೆ. ಖಾರ ಉಂಟು, ಕಪ್ಪಿರ್ತದೆ ಮತ್ತು ಆರೋಗ್ಯಕ್ಕೂ ಡೈಲಿ ಹಾಕ್ತಾರೆ. ಇಲ್ಲಿ ಭೂಪಾಲದಲ್ಲಿ ಹೊನ್ನಾವರ ಎಲೆಗೆ ಬೇಡಿಕೆ ಹೆಚ್ಚುಂಟು.
ಇನ್ನೋರ್ವ ವ್ಯಾಪಾರಸ್ಥರಾದ ರಾಮ ಸುಬ್ರಾಯ್ ಹೆಗಡೆ ಮಾತನಾಡಿ, ನಾವು ಬಹಳ ವರ್ಷಗಳಿಂದ ವೀಳ್ಯದೆಲೆ ವ್ಯಾಪಾರವನ್ನ ನಡೆಸಿಕೊಂಡು ಬರುತ್ತಿದ್ದು ಪಾಕಿಸ್ತಾನಕ್ಕೆ ಎಲ್ಲಾ ಕಳುಹಿಸುತ್ತಿಲ್ಲ, ರಾಜ್ಯದಲ್ಲಿ ಮಾತ್ರ ಕಳುಹಿಸುತ್ತಿದ್ದೇವೆ ಎಂದರು.
ನಾವು ಪುರಾತನ ಕಾಲದಿಂದ ಇದೇ ವೀಳ್ಯದೆಲೆ, ಇಂಥ ಅಡಿಕೆ, ಇಂಥ ಬೆಳೆ ಬೆಳೀತಾ ಬಂದವರು. ಈಗ ನಾವು ಈ ಬೆಳೆಯೆಲ್ಲವ ನಾವು ಹೊರಗಡೆ ಹೊರದೇಶಕ್ಕೆ ಎಲ್ಲೂ ಕಳಿಸೋದಿಲ್ಲ. ಇಲ್ಲಿಂದ ದಾವಣಗೆರೆ ಈ ಕಡೆಗೆ, ಶಿವಮೊಗ್ಗ ಈ ಕಡೆಗೆಲ್ಲ ಕಳಿಸ್ತಾ ಇದ್ದೇವೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀವಿ?
ನಾವು ಪುರಾತನ ಕಾಲ, ನಮ್ಮ ಅಜ್ಜನ ಕಾಲದಿಂದ ಇದೇ ಕೆಲಸ ಮಾಡೋದು.
ವೀಳ್ಯದೆಲೆನ ಎಲ್ಲೆಲ್ಲಿ, ಯಾವ ಜಿಲ್ಲೆಯಲ್ಲಿ?
ವೀಳ್ಯದೆಲೆ ಅದೇ ಶಿವಮೊಗ್ಗ, ದಾವಣಗೆರೆ, ರಾಣೆಬೆನ್ನೂರು ಈ ಕಡೆಗೆಲ್ಲ ಕಳಿಸ್ತೇವೆ ನಾವು. ಮತ್ತು ಹೊರದೇಶಕ್ಕೆಲ್ಲ ನಾವು ಇನ್ನೂ ಕಳಿಸ್ಲಿಲ್ಲ, ನಮ್ಗೆ ಗೊತ್ತಿಲ್ಲ ಅದೆಲ್ಲ.
ವೀಳ್ಯದೆಲೆ ಅಂತ ಹೇಳ್ತಾರೆ. ಇದಕ್ಕೆ ಹೊಸ ಕೋಳಿ ವೀಳ್ಯದೆಲೆ ಅಂತ ಫೇಮಸ್ ಆಗಿದೆ ಇದು. ಇದು ಭಾರತದ ಎಲ್ಲ ರಾಜ್ಯಗಳಿಗೂ ಹೋಗ್ತದೆ. ಅದರಲ್ಲೂ UP ಮತ್ತು MP ಡೆಲ್ಲಿಗೆ ಭಾಗಕ್ಕೆ ಜಾಸ್ತಿ ಹೋಗ್ತಾ ಇದೆ. ಇವಾಗ ಪೆಹಲ್ಗಾಂವ್ ದಾಳಿ ಆದ ನಂತರ ನಾವು ಡೆಲ್ಲಿಗೆ ಕೊಡುವುದನ್ನು ನಿಲ್ಲಿಸಿದ್ದೇವೆ. ಯಾಕಂದರೆ ಪಾಕಿಸ್ತಾನಕ್ಕೆ ಹೋಗ್ತಾ ಇರೋದ್ರಿಂದ ನಾವು ಇಲ್ಲಿಯ ಎಲ್ಲ ಬೆಳೆಗಾರರು ನಿರ್ಧಾರ ಮಾಡಿದ್ದಾರೆ, ನಾವು ಅಲ್ಲಿಗೆ ವೀಳ್ಯದೆಲೆಯನ್ನು ಕೊಡಬಾರ್ದು ಅಂತ.
ಎಲ್ಲಿಗೆ?
ಡೆಲ್ಲಿಗೆ ಹಾಕಿ ಪಾಕಿಸ್ತಾನಕ್ಕೆ ಕೊಡಬಾರ್ದು ಅಂತ ನಾವು ನಿರ್ಧಾರ ಮಾಡಿದ್ದೇವೆ.
ಮತ್ತು
ಹಾಗಾಗಿ ನಾವು ಡೆಲ್ಲಿಗೆ ಈಗ ವೀಳ್ಯದೆಲೆಯನ್ನು ಹಾಕ್ತಾ ಇಲ್ಲ. ಇಲ್ಲಿಂದ ಹೊನ್ನಾವರದಿಂದ ಹೋಗ್ತಾ ಇರುವಂಥ ವೀಳ್ಯದೆಲೆಯನ್ನು.
ಪ್ರತಿದಿನ ಎಷ್ಟು ಕ್ವಿಂಟಲ್ ಹೋಗುತ್ತೆ ಸರ್?
ಪ್ರತಿದಿನ ಇಲ್ಲಿಂದ ಒಂದು
ಟನ್.
5 ಟನ್ ಎಲೆ ಇಲ್ಲಿಂದ ಹೋಗ್ತಾ ಇದೆ. ಅದನ್ನು ನಾವು ರೈತರಿಗೆ ನಷ್ಟ ಆದ್ರೂ ಅಡ್ಡಿ ಇಲ್ಲ ಅಂತ ಹೇಳಿ ಪಾಕಿಸ್ತಾನದೊಟ್ಟಿಗೆ ನಮ್ಮ ವ್ಯವಹಾರ ಬೇಡ ಅಂತ ಬಂದ್ ಮಾಡಿದ್ದಾರೆ.
ಇನ್ನು ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನವನ್ನ ಮಟ್ಟ ಹಾಕಲು ಭಾರತ ಹಲವು ರೀತಿಯ ಕ್ರಮಕ್ಕೆ ಮುಂದಾಗಿದ್ದು, ಹೊನ್ನಾವರದಿಂದ ಪಾಕಿಸ್ತಾನದ ಮಾರುಕಟ್ಟೆ ತಲುಪುತ್ತಿದ್ದ ವೀಳ್ಯದೆಲೆಯು ಇನ್ನು ಮುಂದೆ ಕಳುಹಿಸದಿರಲು ಬೆಳೆಗಾರರು ನಿರ್ಧರಿಸಿದ್ದಾರೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.